ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 29/7/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. And first of all first ನಿಫ್ಟಿಯಿಂದ ಶುರು ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಎಕನಾಮಿಕ್ ಕ್ಯಾಲೆಂಡರ್ ಕ್ವಿಕ್ಲಿ ನೋಡ್ಬಿಡೋಣ. ಎಸ್, ಈ ಬರೋ ವಾರ ಮಂಗಳವಾರದಿಂದ German GDP data, German CPI data ನೋಡ್ಕೊಳ್ಳಿ. ಇಲ್ಲಿ ಎಕ್ಸಾಂಪಲ್ ವೆನ್ಸ್ಡೇ ಮೇನ್ ಇಂಪಾರ್ಟೆಂಟ್ ಡೇಟಾಗಳು Bank of Japan data, so PMI data of China and European ಡೇಟಾಗಳು ಬರ್ತಾ ಇದೆ. And very important that Fed interest rate decisions ಕೂಡ ಬರ್ತಾ ಇದೆ. ಸೊ ಯೂಶುವಲಿ ಈ ವಾರ ಕೂಡ ಮಾರ್ಕೆಟ್ ನಲ್ಲಿ ಸ್ವಲ್ಪ ಏನಾದರೂ ಅಪ್ಸ್ ಅಂಡ್ ಡೌನ್ಸ್ ಆಗುವ ಚಾನ್ಸಸ್ ಕೂಡ ಇದೆ. We can expect a momentum using the global cues here. Okay, and ನಾವು let's start with the Nifty here. Weekly angle ಇಂದ ಶುರು ಮಾಡ್ತೀನಿ. ವೀಕ್ಲಿ ಆಂಗಲ್ ಪ್ರಕಾರ ನೋಡ್ಕೊಂಡ್ರೆ, ಎಸ್, ಹೋದ್ ವಾರ ಡಿಸ್ಕಷನ್ ಮಾಡೋದ್ ಪ್ರಕಾರ, yes, market because of budget volatility ಕೆಳಗಡೆ ಹೋಗ್ಬೋದು ಅಂತ ವಿಚಾರ ಮಾಡ್ತಾ ಇದ್ವಿ. ಎಸ್, ಬಟ್ ಮಾರ್ಕೆಟ್ ಏನಾಗಿದೆ, ಕಂಪ್ಲೀಟ್ ರಿವರ್ಸಲ್ ಆಕ್ಷನ್ ತಗೊಂಡ್ಬಿಟ್ಟಿದೆ. ಅಂಡ್ ಅದು ಕೂಡ ಆಲ್ ಟೈಮ್ ಹೈ ಹತ್ರ ಹತ್ರ ಕ್ಲೋಸ್ ಆಗಿದ್ರಿಂದ ಮಾರ್ಕೆಟ್ ನಲ್ಲಿ ಬುಲಿಶ್ನೆಸ್ ವಾಪಸ್ ಕಮ್ ಬ್ಯಾಕ್ ಆಗಿದೆ. ಇವನ್ ದೋ STT rice ಆಗಿದೆ, LTC rice ಆಗಿದೆ, STC rice ಆಗಿದೆ, ಎಲ್ಲಾ ಟ್ಯಾಕ್ಸ್ ರೈಸ್ ಆದ್ರೂ ಕೂಡ ಮಾರ್ಕೆಟ್ ನಲ್ಲಂತೂ ಯಾವುದೇ ಎಂಥೂಸಿಯಾಸಮ್ ಅಂತೂ ಕಡಿಮೆ ಆಗಿಲ್ಲ. So let us start with this one. Okay, ಈಗ ನಾನು ಏನ್ ಮಾಡ್ತೀನಿ, ಮೇಜರ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡ್ತೀನಿ. That is what, okay, ನಿಂತಿರುವ ಜಾಗ, that is 24,850 level ಅಂತ ತಿಳ್ಕೊಂಡ್ರು ಅಡ್ಡಿಲ್ಲ, because ಮೋಟಾ ಮೋಟಾವೇ ಅಲ್ಲೇ ನಿಂತಿದೆ ಮಾರ್ಕೆಟ್. ಓಕೆ, ಇದು ಮೇಜರ್ ಸಪೋರ್ಟ್ ಆಗಿದೆ. ಅಂಡ್ ಮೂವಿಂಗ್ ಎವರೇಜ್ ಬಂದ್ಬಿಟ್ರೆ ಸರ್, ಮೂವಿಂಗ್ ಎವರೇಜ್ ಅಂತೂ ಮೊನ್ನೆ ಸಪೋರ್ಟ್ ಕೊಟ್ಬಿಟ್ಟಿದ್ದಾನೆ 24,400 ಅಂದ್ರೆ ಮಾರ್ಕೆಟ್ ಮೊಮೆಂಟಮ್ ಆಗಿದೆ. ಸೊ ಮತ್ತೆ ಏನ್ ಮಾಡೋಣ, ಇದನ್ನ around 1 hour candle switch ಮಾಡಿದ್ರೆ ಮೇಜರ್ ಸಪೋರ್ಟ್ಸ್ ಕೂಡ ಡ್ರಾ ಮಾಡ್ಲಿಕ್ಕೆ ಇನ್ನೂ ಅಷ್ಟು ಈಸಿ ಆಗಬಹುದು. ಸೊ ಮೊನ್ನೆ ನಾವು ಡಿಸ್ಕಷನ್ ಮಾಡ್ದಂಗೆ ಸಕ್ಸಸ್ಫುಲಿ ನಾವು ಇದು ಮಾರ್ಕೆಟ್ ನ ಅಬ್ಸರ್ವ್ ಮಾಡಿದ್ವಿ. 24,460 ಮೇಲ್ಗಡೆ ಹೋದ್ರೆ ಮಾರ್ಕೆಟ್ 24,650 ಅದನ್ನು ಕೂಡ ದಾಟಿದ್ರೆ, okay, we have expected 24,800 and ಎರಡೂ ಕೂಡ ಸಕ್ಸಸ್ಫುಲಿ ಅನಲೈಸ್ ಮಾಡಿದ್ವಿ. And congratulation for that, because ನೀವು ಕೂಡ ಅದರೊಳಗಡೆ ಏನಾದರೂ ಪ್ರಾಫಿಟ್ ಮಾಡ್ಕೊಂಡಿರ್ಬೋದು. Okay, let's start with this one support here. So one more major support is 24,650 ಅಂತ ಮಾರ್ಕ್ ಮಾಡೋಣ, because it was earlier level of resistance. See this one, market ಏನಾಗಿತ್ತು, ಪ್ರತಿ ಸಲ ಪ್ರಯತ್ನ ಕ್ರಿಯೇಟ್ ಆಗಿತ್ತು, ಬ್ರೇಕ್ ಡೌನ್ ಆಗಿದ್ದಾನೆ, ಬ್ರೇಕ್ ಡೌನ್ ಆಗಿದ್ದಾನೆ, ಇಲ್ಲೇ ಕೂಡ ನಿಂತ್ಕೊಂಡು ಮೇಲ್ಗಡೆ ಹೋಗಿದೆ ಅಂದ್ರೆ this is a major support here. So ಇಲ್ಲಿ ಕೆಳಗಡೆ ಬರುವ ಸೂಚನೆ ಈಗ ಆಲ್ಮೋಸ್ಟ್ ನಿಲ್ ಆಗ್ಬಿಟ್ಟದೆ, because market is very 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 aggressive in this kind. Okay, ಈಗ ಮಾರ್ಕೆಟ್ ಏನಾಗಿದೆ ಸರ್, ಅರೌಂಡ್ ಅವ್ರ ಓಪನಿಂಗ್ 24,900 ಆಸ್ಪಾಸ್ ಓಪನ್ ಆಗಿದ್ದಾನೆ, because aggressive open. Okay, 24,900 ಆಸ್ಪಾಸ್ ಓಪನ್ ಆಗಿದ್ದಾನೆ, ಅರೌಂಡ್ 70 ಪಾಯಿಂಟ್ಸ್ ಗ್ಯಾಪ್ ಅಪ್ ಅಂತ ತಿಳ್ಕೊಳ್ಳಿ. ಓಕೆ, ಯೂಶುವಲಿ ಏನಾಗುತ್ತೆ, ಮಾರ್ಕೆಟ್ ಈ ರೀತಿ ಗ್ಯಾಪ್ ಅಪ್ ಓಪನ್ ಆದಾಗ ಪ್ರೊಫೆಷನಲಿ ಒಂದು 50-60 point, okay, weekend of that market open ಆಗುವಾಗ it's okay. Market ಏನಾಗ್ಬೋದು, ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಮ್ಮ first target easy and psychological number, that is 25,000. Okay, 25,000 ನಾವು ರೀಚ್ ಆಗ್ತಾ ಇದೀವಿ. Then our Indian economy has reached a new milestone ಅಂತ ತಿಳ್ಕೋತೀರಿ. Okay, that is first target. And in case ಏನಾದ್ರು ಮಾರ್ಕೆಟ್ ಓಪನಿಂಗ್ ನಿಮಗೆ ಸೆಂಚುರಿ ಹೊಡೆದಂಗೆ 25,000 ಅನ್ನೇ ಓಪನ್ ಮಾಡ್ದ ಅಂತ ತಿಳ್ಕೊಳ್ಳಿ, then our trading going to be easy ಇರೋದಿಲ್ಲ. Because market 150 ಆಸ್ಪಾಸ್ ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಮಾಡಿದ್ರೆ ಏನಾಗುತ್ತೆ, ಯೂಶಲಿ ಬಾಟಮ್ ಮುಂದೆ ಯಾರಾದ್ರೂ ಖರೀದಿ ಮಾಡಿದ್ರಪ್ಪ ಅಂದ್ರೆ ಅವ್ರೇನ್ ಮಾಡ್ಬೇಕಾಗುತ್ತೆ, ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ರೌಂಡ್ ಓವರ್ ಸೈಕಾಲಜಿ ಇರೋದ್ರಿಂದ ಮಾರ್ಕೆಟ್ ಇನ್ನೂ ಮೇಲ್ಗಡೆ ಹೋಗ್ತಂತ ಫೋಮೋ ಎಂಟ್ರಿ ನಾವು ನೀವು ರಿಟೇಲ್ ಸೈಡ್ ಇಟ್ಕೊಂಡು ನೋಡ್ತಾ ಇರ್ತೀವಿ, ಟ್ರೇಡ್ ತಗೊಳ್ಳಿಕ್ಕೆ ಹೋಗ್ತೀವಿ. ಸೊ ನಾವು ಟ್ರಾಪ್ ಆಗ್ತೀವಿ, ಮಾರ್ಕೆಟ್ ರೆಡ್ ಕ್ಯಾಂಡಲ್ ತೋರಿಸುತ್ತೆ, ಕ್ಲೀನ್ ಆಗಿ ಮಾರ್ಕೆಟ್ ಇಲ್ಲಿ ಬಂದು ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಇಲ್ಲಿಂದ ಮತ್ತೆ ಬಾಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡಬಹುದು. Plan number 2. Okay, ಇಲ್ಲ ಮಾರ್ಕೆಟ್ ಏನಾಗ್ಬೋದಪ್ಪ ಅಂದ್ರೆ ಯೂಶುವಲಿ ಹ್ಯೂಜ್ ಗ್ಯಾಪ್ ಅಪ್ ಮಾಡಿ ಗ್ರೀನ್ ಕ್ಯಾಂಡಲ್ಲೇ ಮಾಡಿದಾನಂತ ನಾವು ತಿಳ್ಕೊಂಡ್ಬಿಡೋಣ. ಓಕೆ, ಗ್ರೀನ್ ಕ್ಯಾಂಡಲ್ ಮಾಡಿದ್ರು ಕೂಡ ಈಗ ಸದ್ಯದ ಮಟ್ಟಿಗೆ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಇದೇ ರೀತಿ ಕಂಟಿನ್ಯೂಸ್ ರ್ಯಾಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಾದ್ರೂ ಒಂದು ರೆಸ್ಟ್ ತಗೊಳ್ಳೇಬೇಕಲ್ಲ. ಸೊ ಆ ಪುಲ್ ಬ್ಯಾಕ್ ನಲ್ಲಿ ನಾವು ವೇಟ್ ಮಾಡ್ತೀವಿ, ಆ ಪುಲ್ ಬ್ಯಾಕ್ ನಲ್ಲಿ ನೀಟಾಗಿ ಎಂಟ್ರಿ ತಗೊಳ್ತೀವಿ. ಓಕೆ, ಹೈಯರ್ ಲೋ ಸ್ಟ್ರಕ್ಚರ್ ಆಗುತ್ತೆ, ಹೈ ಬ್ರೇಕ್ ಆಗುವ ಎಂಟ್ರಿ ಆಗ್ತೀವಿ. That is easiest setup. Okay, in case huge gap up ಆದ್ರೆ ಅವಾಯ್ಡ್ ಮಾಡ್ಲಿಕ್ಕೆ ನನ್ನ ಒಂದು ಸಲಹೆ ಇದೆ. It's up to you how you can take, because market already ಜಾಸ್ತಿ ಕ್ರಮಿಸ್ಬಿಟ್ಟಿದಾನೆ ಅಂದ್ರೆ ಸ್ವಲ್ಪ ಮಾರ್ಕೆಟ್ ರಿಲ್ಯಾಕ್ಸೇಷನ್ ಆಗುವ ಚಾನ್ಸಸ್ ಇದೆ. ಇವನ್ ರೌಂಡ್ ನಂಬರ್ ಸೈಕಾಲಜಿ ಇರೋದ್ರಿಂದ ಮಾರ್ಕೆಟ್ ಏನ್ ಮಾಡುತ್ತೆ, ಟ್ರಾಪ್ ಕ್ರಿಯೇಟ್ ಮಾಡಿ ಕೆಳಗಡೆ ಬರುವ ಸಾಧ್ಯತೆ ಕೂಡ ಇದೆ. So be careful there. ನಾವು ಈಗ ಏನ್ ಮಾಡೋಣ ಅಂತ ಡಿಪ್ ಆದಲ್ಲಿ ಬೈ ಮಾಡ್ಲಿಕ್ಕೆ ಪ್ಲಾನ್ ಹಾಕೋಣ. That is a very easiest setup. Okay, ಇಲ್ಲ ಸಿಚುವೇಶನ್ ಅಲ್ಲಿ ಏನೋ ಚೇಂಜ್ ಆಗಿದೆ, ಮಾರ್ಕೆಟ್ ಅರೌಂಡ್ ಓಪನಿಂಗ್ 24,750 ಅಥವಾ 24,800 ಆಸ್ಪಾಸ್ ಓಪನ್ ಆಗಿ ಬಿಟ್ಟಿದ್ದಾನೆ. So around 100 points gap up down ಅಂದ್ರೆ it's okay sir, because already market ಇಷ್ಟು ಕ್ರಮ ಆಗಿರೋದ್ರಿಂದ ಮಾರ್ಕೆಟ್ ಏನಾಗಿದೆ, ಪ್ರಾಫಿಟ್ ಬುಕಿಂಗ್ ಮಾಡಿರ್ಬೋದು ಅಥವಾ ಸ್ಲೋಲಿ ಮಾರ್ಕೆಟ್ ನಿಮಗೆ ಡೌನ್ ಸೈಡ್ ಅಲ್ಲಿ ಓಪನ್ ಆದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಸೊ ನಾವೇನ್ ಮಾಡೋಣ, ಇಲ್ಲಿ ಎಲ್ಲಾದ್ರೂ ಓಪನ್ ಆದ್ರೂ ಕೂಡ, ಇಲ್ಲಿ ಎಲ್ಲಾದ್ರೂ ಓಪನ್ ಕೂಡ ಆದ್ರೂ ಕೂಡ ನಾವೇನ್ ಮಾಡೋಣ, ಬಾಯಿಂಗ್ ಅಪರ್ಚುನಿಟಿ ಹುಡ್ಕೋಣ. But best buying opportunity is only created above these levels only, because in case gap down ಆದ ಅಂತ ತಿಳ್ಕೊಳ್ಳಿ, ಲೈಕ್ 24,750, 24,800 ಓಪನ್ ಆಗಿ ಟ್ರೇಡ್ ಆಗ್ತಾ ಇದ್ರೆ ಯೂಶಲಿ ಈ ಗ್ಯಾಪ್ ಏರಿಯಾದಲ್ಲಿ ಸೆಲ್ಲರ್ಸ್ ಕ್ರಿಯೇಟ್ ಇರ್ತಾರೆ. ಆಲ್ರೆಡಿ ಇಲ್ಲಿ ಸೆಲ್ಲರ್ ಇದ್ದಾರೆ ನಮ್ಗೆ ಗೊತ್ತೇ ಇದೆ. ಸೊ ಗ್ಯಾಪ್ ಡೌನ್ ಆದ್ರೆ ವಾಪಸ್ ಸೆಲ್ಲರ್ಸ್ ರೀ ಎಂಟ್ರಿ ಆಗಿರುತ್ತೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಇಲ್ಲಿ ಬೂಮ್ ಆಗಿ ಅಪ್ಸೈಡ್ ಹೋಗಿರೋದ್ರಿಂದ ಈ ಕಡೆ ಬೈಯಿಂಗು, ಈ ಕಡೆ ಸೆಲ್ಲಿಂಗ್. ಓಕೆ, ಮಾರ್ಕೆಟ್ ಏನಾಗುತ್ತೆ, ಎರಡೂ ಕಡೆ ಅಪ್ಪಚ್ಚಾಗಿ ಇಲ್ಲೆಲ್ಲೋ ಸೈಡ್ ವೇ ಪ್ರೈಸ್ ಆಕ್ಷನ್ ಆಗ್ತಾ ಇರುತ್ತೆ. ಇದ್ರೊಳಗೆ ನಾವು ಸಿಕ್ಕೊಂಬಿಡೋ ಬದಲು ನಾವೇನ್ ಮಾಡಬಹುದು, ಸ್ಟ್ರಾಂಗಲ್ಸ್ ಕ್ರಿಯೇಟ್ ಮಾಡಬಹುದು, ಔಟ್ ಆಫ್ the ಮನಿ ಕಾಲ್ ಮತ್ತೆ ಪುಟ್ಗಳನ್ನ ಸೆಲ್ ಮಾಡಿ. Otherwise at the money 24,750 ಅಥವಾ 24,800 ಕಾಲ್ ಪುಟ್ ಸೆಲ್ ಮಾಡಿ ಸ್ಟ್ರಾಡಲ್ ಕ್ರಿಯೇಟ್ ಮಾಡಬಹುದು. That is easiest setup what we can create. Okay, usually market ಈ ರೀತಿ ಇಲ್ಲ, ಯೂಶಲಿ ಹ್ಯೂಜ್ ಗ್ಯಾಪ್ ಡೌನ್ ಆಗಿದೆ and around 24,700 and ready to come 24,650 ಅಂದ್ರೆ 650 ಅಂದ್ರೆ ಇಲ್ಲೆಲ್ಲ ಟ್ರೇಡ್ ಸೆಟಪ್ ಸಿಕ್ಕರೆ ಈಸಿಯೆಸ್ಟ್ ಟ್ರೇಡ್ ಸೆಟಪ್ ಸಿಗುತ್ತೆ and you can buy here. So ಇದನ್ನ 24,650 ಇಂಪಾರ್ಟೆಂಟ್ ಲೆವೆಲ್ ಅನ್ನೋಕೆ ಇನ್ನೊಂದೇನಪ್ಪಾ ಅಂದ್ರೆ, ಸೊ ಫಿಬೋನಸಿ ಹಾಕೊಂಡ್ಬಿಟ್ರೆ ವೆರಿ ಇಂಪಾರ್ಟೆಂಟ್ ಲೆವೆಲ್ ಗೊತ್ತಾಗುತ್ತೆ. That is 38.2 level. ನೋಡ್ಕೊಳ್ಳಿ sir, that 38.2 level Fibonacci level ಪ್ರಕಾರ, because market ಯಾವಾಗ ಸ್ಟ್ರಾಂಗ್ ರಿಯಾಕ್ಷನ್ ಮಾಡಿ ಮೇಲೆ ಹೋಗಿರುತ್ತಾನೋ, 23.6 ಬಿಟ್ರೆ 38 point is major support ಅಂತ ಪ್ಲೇ ಆಗುತ್ತೆ. So in case market 24,650 ಏನಾದ್ರು ಗ್ಯಾಪ್ ಡೌನ್ ಓಪನ್ ಆಗಿ ಹೋಲ್ಡ್ ಮಾಡಿದಾನಪ್ಪ ಅಂದ್ರೆ ಇಲ್ಲಿ ಬೈಯಿಂಗ್ ಅಪರ್ಚುನಿಟಿ ಹುಡುಕ್ತೀರಿ. What like W pattern ಸಿಗ್ತಾ ಇದೆ, like double leg pattern, okay, bullish engulfing ಸಿಗ್ತಾ ಇದೆ, ಹೈಯರ್ ಲೋ ಸ್ಟ್ರಕ್ಚರ್ ಸಿಗ್ತಾ ಇದೆ. ಈ ಜಾಗದಲ್ಲಿ this is a value area, ಎಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ನೀವು ಪ್ರಯತ್ನ ಪಡ್ತೀರಿ. That is how you can play with the trade setups. Okay, gap down discussion ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ನೋ ಟ್ರೇಡಿಂಗ್ ಝೋನ್ ಕೂಡ ಮಾರ್ಕ್ ಮಾಡ್ಕೊಂಡ್ಬಿಡಿ. That is 24,800 ದಿಂದ ಹಿಡಿದು 24,700 ಒಳಗಡೆ ಇದ್ರೆ ನಾವೇನ್ ಮಾಡ್ತೀವಿ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ತೀವಿ, ಲೈಕ್ ಆಪ್ಷನ್ ಬೈಯಿಂಗ್ಗೋಸ್ಕರ specially. In case if you are very expert, ನೀವೇನ್ ಮಾಡ್ಬೋದು, ಈ ಬೌಂಡ್ರಿಯಿಂದ ಏನಾದರೂ ಅಪರ್ಚುನಿಟಿ ಸಿಕ್ಕರೆ ಟ್ರೇಡ್ ಮಾಡ್ಬೋದು, only for a small trades, because ಇಲ್ಲಿ ಬೈಯರ್ ಸ್ಟ್ರಾಂಗ್ ಇರೋದ್ರಿಂದ ನಿಮಗೆ SL hit ಆಗೋ ಚಾನ್ಸಸ್ ಕೂಡ ಹೆವಿ ಇರುತ್ತೆ. Be careful here. Yes, but ಇಲ್ಲಿ ಟ್ರೇಡ್ ಸಿಕ್ಕರೆ ಆಪ್ಷನ್ ಬೈಯಿಂಗ್ ಈಸಿ ಸೆಟಪ್ ಸಿಗುತ್ತೆ, because backup of Fibonacci and earlier level of support, it will play a major role 24,650. In case market ನಲ್ಲಿ ಇಲ್ಲೇ ಮೇಲೆಗಡೆ ಹೋಲ್ಡ್ ಮಾಡಿ ಮೇಲೆಗಡೆ ಹೋಗ್ತಾ ಇದೆಪ್ಪ ಅಂದ್ರೆ ನಿಮಗೆ ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲಪ್ಪ ಅಂದ್ರೆ, yes sir, this levels are very important. You can this sell the puts here 24,700, 24,650, 24,600 put sell ಮಾಡಿ ಆರಾಮಾಗಿ ಕುತ್ಕೊಳ್ಬಹುದು. ಒಂದು ವೀಕ್ಲಿ ಅರ್ನಿಂಗ್ ಆಗುತ್ತೆ 3-4% ಅಂತ ನೀವು ತಿಳ್ಕೊತೀರಿ. ಸೊ ಈ ರೀತಿ ನಾವೇನ್ ಮಾಡ್ತೀವಿ, ನಿಫ್ಟಿ ಒಳಗಡೆ gap up, gap down, flat, every angle discussion ಮಾಡಿದೀವಿ. Okay, let's go to the option chain. Option chain ಅಲ್ಲಿ ಏನ್ ಹೇಳುತ್ತಪ್ಪ ಅಂದ್ರೆ 1 August 2024 expiry ಇದೆ. ನಾವೇನ್ ಪ್ಲಾನ್ ಆಗ್ತೀವಪ್ಪ ಅಂದ್ರೆ ಮೇಜರ್ ಸಪೋರ್ಟ್ ಅಲ್ಲಿ using the open interest. Okay, 24,800ಗೆ ಎಷ್ಟಿದಪ್ಪ, 36 ಲಕ್ಷ. 24 ಕಾಲ್ ಸೈಡ್ ನಲ್ಲಿ 32 ಲಕ್ಷ. ಯೂಶುವಲಿ ನೋಡ್ಕೊಳ್ರಿ, ಮಾರ್ಕೆಟ್ ಎಲ್ಲಿ ನಿಂತಿರುತ್ತಲ್ಲ ಅಲ್ಲಿ ನಿಮಗೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣೋದು ನೆಸೆಸಿಟಿ ಏನದಪ್ಪ ಅಂದ್ರೆ ಯೂಶುವಲಿ ಜನ ಏನ್ ಮಾಡ್ತಾರೆ, ಸ್ಟ್ರಾಡಲ್ ಕ್ರಿಯೇಟ್ ಮಾಡಿರ್ತಾರೆ. 177 ಪ್ಲಸ್ 103 ಕೂಡಿಸಿದ್ರೆ ಏನಾಗುತ್ತೆ sir, around 180 and 280 points ups and downs market ಆದ್ರೆ ಅದ್ರ ಒಳಗಡೆ ರೇಂಜ್ ಒಳಗಿದ್ರೆ ಯೂಶಲಿ ಈ ತೀಟಾ ಡಿಕೆಯಿಂದ ಆರಾಮಾಗಿ ದುಡ್ಡು ಮಾಡೋರು ಈ ಸ್ಟ್ರಾಡಲ್ ಸೆಲ್ಲರ್ ಜನ. Okay, so out of the money ಒಳಗೆ ಥಿಂಕ್ ಮಾಡಿದ್ರೆ 24,700 carries very very important support. So around 24,650 मोटे मोटे में हम समझते हैं वो सपोर्ट अच्छा है. Okay, 24,650 तो 24,700 major support here. So ಮೇಲ್ಗಡೆ ಬಂದ್ಬಿಟ್ರೆ ಮಾರ್ಕೆಟ್ ಕ್ಲೋಸ್ ಆಗಿರೋ ಲೆವೆಲ್ ಎಲ್ಲ 24,850 ಇದೆ. In case market higher low create ಮಾಡಿ ಹೋಗ್ತಾ ಇದೆ ಅಂದ್ರೆ, yes sir, we have a major barrier as a technical level and open interest level, that is 25,000 crucial. Okay, ಒಂದು ಸೈಕಾಲಜಿಕಲ್ ನಂಬರ್ ಇದೆ, ಅಲ್ಲಿ 56 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಾನೆ ಇದ್ದಾರೆ. So that is very important. In case 25,000 ಕೂಡ ಮಾರ್ಕೆಟ್ ದಾಟಿದೆ ಅಂದ್ರೆ ನಮಗೆ ನ್ಯೂ ಹೈಸ್ ಮತ್ತು ಶುರುವಾಗಿದೆ. 25,100, 25,200 ಈ ರೀತಿ ಶುರು ಆಗ್ಬೋದು. ಬಟ್ ಮೋಸ್ಟ್ ಆಫ್ ಟೈಮ್ ನಿಮಗೆ ನ್ಯೂ ಹೈಸ್ ಕಂಡಾಗ ಮಾರ್ಕೆಟ್ ಏನ್ ಮಾಡೋದನ್ನ ಸ್ವಲ್ಪ ಬ್ಯಾಕ್ ಟೆಸ್ಟ್ ಮಾಡಿ ನೋಡ್ಕೊಂಡ್ರೆ you can understand. Yeah, what is new highs? 23,000 ಅಂತ ಒಂದು ನಂಬರ್ ರೀಚ್ ಆದ್ರೆ ಮಾರ್ಕೆಟ್ ಏನ್ ಮಾಡುತ್ತೆ, ಆಮೇಲೆ 24,000 ಅಂತ ನ್ಯೂ ನಂಬರ್ ರೀಚ್ ಆದ್ರೆ ಏನ್ ಮಾಡುತ್ತೆ ಅಂತ ಸೈಕಾಲಜಿಕಲ್ ನಂಬರ್ ನೋಡ್ಕೊಳ್ಳಿ. ಸೊ when ever market ಏನಾಗುತ್ತೆ 23,000 ಅಥವಾ 100 ಅದು ಆಸ್ಪಾಸ್ ಒಂದು 100 ಪಾಯಿಂಟ್ ಮೇಲ್ಗಡೆ ಹೋಗುತ್ತೆ. ಆಮೇಲೆ ಸಡನ್ ಆಗಿ ಫಾಲ್ ಆಗಿದ್ದು ನೀವು ಹಿಸ್ಟಾರಿಕಲಿ ನೋಡಬಹುದು and you can get the details here. Okay, yes, because 21,000 market reach ಆಗಿತ್ತು. ಸೊ ನೋಡ್ಕೊಳ್ಳಿ, ಅರೌಂಡ್ 21,500 ಹೋಗಿ ಮತ್ತೆ ಮಾರ್ಕೆಟ್ ಡಿಪ್ ಆಗಿದ್ದು 21,000 ಬಂದಿದ್ದಾರೆ. ಸೊ ಅದೇ ರೀತಿ ಏನಾಗ್ಬೋದು, 25,000 ಕೂಡ ದಾಟಿ ಮಾರ್ಕೆಟ್ ಒಂದು 100 200 ಪಾಯಿಂಟ್ಸ್ ರ್ಯಾಲಿ ಆಗ್ತಾ ಆಗ್ತಾ ಮತ್ತೆ 25,000 ಕೂಡ ಬರ್ಬೋದು. That is easiest setup. ನೀವು ಅಲ್ಲಿ ಸೆಲ್ಲಿಂಗ್ ಪೊಸಿಷನ್ ತಗೋಬಹುದು, because 200 points ಮೇಲ್ಗಡೆ ಇದ್ದಾಗ ಪ್ರಾಫಿಟ್ ಬುಕಿಂಗ್ ಕೂಡ ಬರ್ಬೋದು. So anyway, tell me sir, market ಇನ್ನಷ್ಟು ದೂರ ಹೋಗ್ಬೋದು ಅಂತ ಥಿಂಕ್ ಮಾಡಿದ್ರೆ ಟ್ರೆಂಡ್ ಎಕ್ಸ್ಟೆನ್ಷನ್ ಟೂಲ್ ಯೂಸ್ ಮಾಡ್ತೀರಿ. ಸೊ ನಾನು ಟರ್ನಿಂಗ್ ಪಾಯಿಂಟ್ಸ್ ಗಳನ್ನ ಯೂಸ್ ಮಾಡ್ತೀರಿ 1 2 3. ಸೊ ಈ ಮೂರು ಟರ್ನಿಂಗ್ ಪಾಯಿಂಟ್ಸ್ ಗಳನ್ನ ಯೂಸ್ ಮಾಡ್ತೀರಿ 1 2 and 3. Okay, ಇದ್ರ ಪ್ರಕಾರ ಮಾರ್ಕೆಟ್ ನೆಕ್ಸ್ಟ್ ಲೆವೆಲ್ ನಮಗೆ ಕಾಣ್ತಾ 25,000 and one more next level ಕಾಣೋದು 25,270 ಕಾಣ್ತಾ ಇದೆ. ಅಂಡ್ ಅದನ್ನು ದಾಟಿದ್ರೆ ಮಾರ್ಕೆಟ್ ಅರೌಂಡ್ 25,400 ಅಥವಾ ಆಸ್ಪಾಸ್ ನಿಮಗೆ ಈ ಟಾರ್ಗೆಟ್ ಕಾಣಬಹುದು, ಪ್ರೊವೈಡೆಡ್ ನಾಳೆ ಮಾರ್ಕೆಟ್ ಮೇಲೆಗಡೆ ಹೋದರೆ. ಓಕೆ, ನಿಫ್ಟಿ ಒಳಗಡೆ ಕ್ಲೀನ್ ಅಂಡ್ ಕ್ರಿಸ್ಟಲ್ ಆಗಿ ಡಿಸ್ಕಷನ್ ಮಾಡಿದೀವಿ. Come back to the bank Nifty. Okay, bank Nifty ಕೂಡ ಒಂದು ರಿವರ್ಸಲ್ ಪ್ಯಾಕಪ್ ಶುರು ಮಾಡಿದೆ. ಲೈಕ್ 50,500 ಮಾರ್ಕೆಟ್ ಹೋಗಿದ್ದು ಅರೌಂಡ್ 51,300 ವರೆಗೂ. ಓಕೆ, ನಾನೇನ್ ಮಾಡ್ತೀನಿ, ಮೂವಿಂಗ್ ಎವರೇಜ್ ಹಾಕ್ತೀನಿ. ಎಸ್ ಸರ್, ಮೂವಿಂಗ್ ಎವರೇಜ್ ಈಗ 50 ಡೇ ಮೂವಿಂಗ್ ಎವರೇಜ್ ಸಪೋರ್ಟ್ ಕೊಟ್ಬಿಡದೆ BANK NIFTY ಒಳಗಡೆ, that is 50,800ಗೆ ಸಪೋರ್ಟ್ ಇದೆ. ಸೊ 20 ಡೇ ಮೂವಿಂಗ್ ಎವರೇಜ್ ಕಾಣ್ತಾ ಇರೋದು ಎಲ್ಲಪ್ಪ ಅಂದ್ರೆ 52,250 here. So support create ಆಗಿದೆ, ರೆಸಿಸ್ಟೆನ್ಸ್ ಕೂಡ ಕ್ರಿಯೇಟ್ ಆಗಿದೆ. ಸೊ ಈ ಎರಡು ಲೆವೆಲ್ಗಳು ಸಪೋರ್ಟ್ ರೆಸಿಸ್ಟೆನ್ಸ್ ತರ ಕೆಲಸ ಮಾಡುತ್ತೆ. 50,800 on the bottom side, 52,200 on the upper side here. So ಏನ್ ಮಾಡ್ತೀನಿ, first of all first weekly angle ನೋಡಿದ್ರೆ ಮಾರ್ಕೆಟ್, ಎಸ್ ದೋ ಮಾರ್ಕೆಟ್ ಏನಾಗಿದೆ ಕೆಳಗಡೆ ಬೀಳ್ತಾ ಇತ್ತು, ಒಂದು ಹೋಲ್ಡಿಂಗ್ ಕಾಣ್ತಾ ಇದೆ. ಎಸ್, ಬಯರ್ಸ್ are present ಅಂತ ಅನಿಸ್ತಾ ಇದೆ. So let us go to the 1 hour chart. Okay, 1 hour chart ಹೋಗ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಕ್ಲೀನ್ ಆಗಿ ಡ್ರಾ ಮಾಡೋಣ ಅಂಡ್ ಥಿಂಕ್ ಮಾಡೋಣ ಮಾರ್ಕೆಟ್ ಇನ್ ಎಷ್ಟು ಮೇಲ್ಗಡೆ ಹೋಗ್ಬೋದು ಅಂತೇಳಿ. So major resistance is here sir. You can expect this is a major resistance, that is around 51,800 level. ಯಾಕೆ sir? This is a resistance, this is resistance, breakout, support, support, break down. So obviously ಇಲ್ಲಿ ಏನಾಗುತ್ತೆ ಸರ್, ಯೂಶಲಿ 51,800 to 52,000 ನಲ್ಲಿ ಸೆಲ್ಲರ್ ಇದ್ದಾರೆ ಅಂತ ಕ್ಲಿಯರ್ ಆಗಿ ಕನ್ಸರ್ನ್ ಆಗುತ್ತೆ. So we can exactly tell that 51,900 ಅನ್ಬೋದು ಇದನ್ನ. Yes, 51,900 to 52,000 the major resistance ಅಂತ ಮಾರ್ಕ್ ಮಾಡ್ಕೊಳ್ತೀರಿ. ಈ ಲೆವೆಲ್ ಬಿಟ್ಟರೆ, ಓಕೆ, ಈ ಲೆವೆಲ್ ಬಿಟ್ಟರೆ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಕಾಣೋದು 52,800 ಲೆವೆಲ್. ಓಕೆ, ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಿಂತಿರುವ ಜಾಗನೂ ಕೂಡ ರೆಸಿಸ್ಟೆನ್ಸ್ ಇದೆ. You can look at here. Okay, so even though market ಇದನ್ನ ಹೋಲ್ಡ್ ಮಾಡದಂಗೆ ಕಾಣ್ತಾ ಇದೆ, that is around 51,300 level. Okay, so ಈ ಲೆವೆಲ್ ಸಪೋರ್ಟ್ ಆಗಿ ವರ್ಕ್ ಆಗಿದೆ. ಸೊ ವಾಪಸ್ ಕಮ್ ಬ್ಯಾಕ್ ಟು 30 ಮಿನಿಟ್ಸ್ ಬರೋಣ. ಸೊ 30 ಮಿನಿಟ್ಸ್ ಬಂದ್ಬಿಟ್ರೆ ಈಗ ಪ್ಲಾನ್ ಹಾಕ್ಲಿಕ್ಕೆ ಶುರು ಮಾಡೋಣ. ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆದ್ರೆ ಏನೇನ್ ಹಾಕ್ತೀವಿ, ಏನೇನ್ ಟ್ರೇಡ್ ಮಾಡ್ತೀವಿ ಅಂತೇಳಿ. ಓಕೆ, ಮಾರ್ಕೆಟ್ ಒಂದ್ ಸೈಡ್ ರ್ಯಾಲಿ ಆಗಿದೆ. ಸೊ ಏನಾಗ್ಬೋದು, ನಾಳೆ ಕೂಡ ಒಂದು ಗ್ಯಾಪ್ ಅಪ್ ಕ್ರಿಯೇಟ್ ಮಾಡ್ಬೋದು ಅರೌಂಡ್ 51,600. ಓಕೆ, ಒಂದು 300 ಪಾಯಿಂಟ್ಸ್ ಗ್ಯಾಪ್ ಅಪ್. ನಮಗೆ ಬೇಕಾಗಿರೋದೇನಪ್ಪ ಅಂದ್ರೆ ಹ್ಯೂಜ್ ರೆಡ್ ಕ್ಯಾಂಡಲ್ ಆಗಿ ಮಾರ್ಕೆಟ್ ಸ್ಲೋಲಿ ಸ್ಲೋಲಿ ಬಂದ್ಬಿಟ್ಟು ಇಲ್ಲಿ ಟೈಮ್ ಪಾಸ್ ಮಾಡಿದ್ರೆ ಇಲ್ಲಿ ನಮ್ಮ ಬೈಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ತೀರಿ. Because earlier resistance ನಾವು work like a support. Okay, so ನಾವೇನ್ ಮಾಡ್ತೀವಿ, ಇಲ್ಲಿಂದ ಟ್ರೇಡಿಂಗ್ ಸೆಟಪ್ಸ್ ಕ್ರಿಯೇಟ್ ಮಾಡ್ತೀವಿ ಆಪ್ಷನ್ ಬೈಯಿಂಗ್ಗೋಸ್ಕರ. So we can try for 51,600 to 51,800 ಕೂಡ okay, 1 and 2 levels target. Okay, ಇಲ್ಲ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಅಂದ್ರೆ ಕೂಡ 51,650, 51,700 ಓಪನ್ ಆಗಿದೆ. ಈ ಲೆವೆಲ್ ಟಚ್ ಮಾಡ್ಲಿಕ್ಕೆ ಬಿಡಿ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. ಇಲ್ಲಿಂದ ಟ್ರೇಡ್ ಸೆಟಪ್ ತಗೊಳ್ತೀರಿ with small SL and target about 51,600, 51,400. Okay, ಎರಡು ಲೆವೆಲ್ ಪ್ಲಾನ್ ಹಾಕೊಂಡಿದ್ರಿ. Okay, in middle open, gap up open. So usually market open ಆಗ್ಬೋದು ಸರ್ ಅರೌಂಡ್ 51,400 ಅಂತ ಒಂದು 50 ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ, ಅಥವಾ ಫ್ಲಾಟ್ ಆಗಿ ಓಪನ್ ಆಗಿ ಇದೇ ಝೋನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ ಅಂದ್ರೆ ಎಸ್, ಮಾರ್ಕೆಟ್ ನ ನಾವು ಅಪರ್ಚುನಿಟಿನ ವೇಟ್ ಮಾಡೋಣ. ಲೈಕ್ ಮಾರ್ಕೆಟ್ ನಲ್ಲಿ ಏನಾದ್ರು ಬೈಯಿಂಗ್ ಅಪರ್ಚುನಿಟಿ ಸಿಗ್ತಾ ಇದ್ರೆ ಟ್ರೇಡ್ ತಗೊಳ್ಳೋಣ, ಈಸಿ ಸೆಟಪ್ ಸಿಗ್ಬೋದು because this is a support level here. Okay, ಇಲ್ಲ ಮಾರ್ಕೆಟ್ ಓಪನಿಂಗ್ ಸರ್ 51,200, 51,100 ಇಲ್ಲೆಲ್ಲ ಓಪನ್ ಆಗಿದೆ. ಸೊ ಯೂಶಲಿ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿರೋದ್ರಿಂದ, ಇಲ್ಲಿ ಗ್ಯಾಪ್ ಕ್ರಿಯೇಟ್ ಆಗಿರೋದ್ರಿಂದ, ಯೂಶಲಿ ಬಯರ್ಸ್ ಕ್ರಿಯೇಟ್ ಆಗಿರೋದ್ರಿಂದ ಒಂದು ಫೈಟ್ ಆಗುತ್ತೆ. ಸೊ we expect market ವಾಪಸ್ ಇದನ್ನ ಕ್ಲೇಮ್ ಮಾಡ್ಲಿಕ್ಕೆ ಎಕ್ಸ್ಪೆಕ್ಟ್ ಮಾಡೋಣ. ಹೈಯರ್ಲಿ ಕ್ರಿಯೇಟ್ ಆದ್ರೆ ಟ್ರೇಡ್ ತಗೊಳ್ತೀರಿ. ಇಲ್ಲ ಮಾರ್ಕೆಟ್ ನಲ್ಲೂ ಏನಾಗಿದೆ ಅಂದ್ರೆ huge gap down, like around 51,000 ಕೆಳಗಡೆ ಈ ರೀತಿ ಓಪನ್ ಆಗಿದೆ ಅಂದ್ರೆ ಯೂಶಲಿ ಸೊ ನೋಡ್ಕೊಳ್ಳಿ ಸರ್, ಇಲ್ಲಿಂದ ಏನ್ ಟ್ರಾವೆಲ್ ಆಗಿದೆ, ಇಲ್ಲಿಂದ ಏನ್ ಟ್ರಾವೆಲ್ ಆಗಿದೆ, ಸೊ ಇದ್ರ ಮಧ್ಯದಲ್ಲೇ ಇರುತ್ತೆ ಸರ್ ಮಾರ್ಕೆಟ್. ಸೊ ಆವಾಗ ಯೂಶಲಿ ಏನಾಗುತ್ತೆ, buyers are strong, sellers are already present. Obviously market ಏನಾಗುತ್ತೆ, ಪೂರ್ತಿ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಆಗ್ತಾ ಆಗ್ತಾ ನಿಮಗೆ ಏನ್ ಮಾಡುತ್ತೆ, ಮಾರ್ಕೆಟ್ ಟೈಮ್ ಪಾಸ್ ಮಾಡೋ ಚಾನ್ಸಸ್ ಹೆವಿ ಇರುತ್ತೆ. ಆ ಜಾಗದಲ್ಲಿ ನೀವೇನ್ ಮಾಡ್ತೀರಿ, ಆಪ್ಷನ್ ಬೈಯಿಂಗ್ ಬದಲು ಆಪ್ಷನ್ ಸೆಲ್ಲಿಂಗ್ ಗೆ ಜಾಸ್ತಿ ಒತ್ತು ಕೊಡ್ತೀರಿ. That is strangle, straddle. Okay, ಮತ್ತೆ ಯಾವ್ದಾದ್ರು ಆಪ್ಷನ್ಸ್ ನೆಕೆಡ್ ಕಾಲ್ ಸೆಲ್ಲಿಂಗ್ ಮಾಡ್ಬೋದು. ಪ್ರೊವೈಡೆಡ್ ಮಾರ್ಕೆಟ್ ಅಲ್ಲಿ ಹ್ಯೂಜ್ ರೆಸಿಸ್ಟೆನ್ಸ್ ಎಲ್ಲಿ ಇರುತ್ತೋ, ಹ್ಯೂಜ್ ಸಪೋರ್ಟ್ ಎಲ್ಲಿರುತ್ತೋ ಅಲ್ಲಿ ನೀವು ನೆಕೆಡ್ ಆಪ್ಷನ್ ಸೆಲ್ಲಿಂಗ್ ಕೂಡ ಮಾಡಬಹುದು. Okay, so usually huge gap down ಕೂಡ ಡಿಸ್ಕಷನ್ ಮಾಡಿದ್ವಿ, ಸೈಡ್ ಬೈ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. But which is easiest setup ಏನಪ್ಪಾ ಅಂದ್ರೆ ಮಾರ್ಕೆಟ್ ಒಂದು 50ರಿಂದ 100 ಪಾಯಿಂಟ್ ಗ್ಯಾಪ್ ಅಪ್ ಅಥವಾ ಫ್ಲಾಟ್ ಆಗಿ ಓಪನ್ ಆಗಲಿ, ಹೈಯರ್ ಲೋ ಕ್ರಿಯೇಟ್ ಮಾಡಲಿ, ಈಸಿ ಸೆಟಪ್ ಸಿಗುತ್ತೆ. We can take a easy trade here. Okay, ಇಲ್ಲ ಮಾರ್ಕೆಟ್ ಇಲ್ಲೆಲ್ಲ ಓಪನ್ ಆದ್ರೂ ಕೂಡ ಮತ್ತೆ ರೀಕ್ಲೇಮ್ ಆಗ್ಲಿಕ್ಕೆ ಬಿಡಿ, that is also easy setup. Okay, in case middle ಅಥವಾ ಹ್ಯೂಜ್ ಗ್ಯಾಪ್ ಡೌನ್ ಆದ್ರೆ then avoid ಅಂತ ಹೇಳ್ತಾ ಇದ್ದೀನಿ. Okay, huge gap up discussion ಮಾಡಿದ್ವಿ, ಹ್ಯೂಜ್ ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. And now come back to the open interest here. So open interest ಪ್ರಕಾರ ಮಾರ್ಕೆಟ್ ನಲ್ಲಿ ಮೇಜರ್ ಸಪೋರ್ಟ್ ಎಲ್ಲಿದೆ, 51,000 as psychological number is a very important support ಆಗಿದೆ. 17 ಲಕ್ಷ ಚಿಲ್ಲರೆ ಇಲ್ಲಿ ಪುಟ್ ರೈಟರ್ಸ್ ಇದ್ದಾರೆ. ಸೊ ಮೇಲ್ಗಡೆ ಬಂದ್ರೆ ಔಟ್ ಆಫ್ ಮನಿ ಒಳಗಡೆ 51,500 carries a 17.49 lakhs of open interest. So major resistance ಇರೋದು 51,500. So usually market ನಿಮಗೆ ಫ್ಲಾಟ್ ಓಪನ್ ಆದ್ರೆ 51,500 ಅಪ್ರೋಚ್ ಮಾಡ್ತಾ ಇರುವಾಗ ಓಪನ್ ಇಂಟ್ರೆಸ್ಟ್ ಇದ್ರೊಳಗೆ ಕಡಿಮೆ ಆಗ್ತಾ ಇದೆ ಅಂದ್ರೆ, yes sir, we can ready for rally till 51,800 ಅಂತ ಥಿಂಕ್ ಮಾಡ್ತೀರಿ. And next highest level of resistance ಇರೋದು 52,000 ಲೆವೆಲ್ ಕೂಡ ಅದನ್ನ ಆಲ್ರೆಡಿ ನಾವು ಡ್ರಾ ಮಾಡೇ ಇಟ್ಕೊಂಡಿದೀವಿ. ಸೊ ಮೇಜರ್ ಲೆವೆಲ್ ಅಲ್ಲಿ ನಾವು ಥಿಂಕ್ ಮಾಡಿದ್ರೆ ಮೇಜರ್ ಸಪೋರ್ಟ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಆಂಗಲ್ ಪ್ರಕಾರ ಇಲ್ಲಿ, ಮೇಜರ್ ರೆಸಿಸ್ಟೆನ್ಸ್ ಅಲ್ಲಿ ಇಲ್ಲಿ ಅಂತ ಡಿಸ್ಕಷನ್ ಮಾಡಿದೀವಿ. Okay, next go to the Fin Nifty here. Fin ನಿಫ್ಟಿಯಲ್ಲಿ ಏನ್ ಡಿಸ್ಕಷನ್ ಮಾಡ್ತೀವಿ, ಏನ್ ಟ್ರೇಡ್ ಮಾಡ್ತೀವಿ? Because ಮಂಗಳವಾರ ಎಕ್ಸ್ಪೈರಿ ಇರೋದ್ರಿಂದ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಪ್ಲಾನ್ ಹಾಕ್ಬೋದು. ಸೊ ನಾವೇನ್ ಮಾಡ್ತೀನಿ, BANK NIFTY ತರಾನೇ ಇದೆ. So switching to the 30 minutes ಇದೆ, ಇದೇ ಇರಲಿ. ಸೊ ಯಾವುದೇ ರೀತಿ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಚೇಂಜ್ ಮಾಡೋದು ಬೇಡ. So earlier level of like 23,400 intact ಇದೆ. ಓಕೆ, ರೆಸಿಸ್ಟೆನ್ಸ್ ಆಗಿ ವರ್ಕೌಟ್ ಆಗ್ತಾ ಇದೆ. ಕೆಳಗಡೆ ಲೆವೆಲ್ 23,000 ಕೂಡ ಇಂಪಾರ್ಟೆಂಟ್ ಸಪೋರ್ಟ್ ಆಗಿ ವರ್ಕೌಟ್ ಆಗ್ತಾ ಇದೆ. ಸೊ ನಮಗೆ ಬೇಕಾಗಿರುವ ಇಂಪಾರ್ಟೆಂಟ್ ಲೆವೆಲ್ ಏನದಪ್ಪ ಅಂದ್ರೆ, ಇನ್ ಕೇಸ್ ಇದನ್ನ ನಾನು ಸ್ವಲ್ಪ ಎಕ್ಸ್ಟೆನ್ಷನ್ ಕೂಡ ಮಾಡ್ತೀನಿ, because this is a major level of trend line rejections ಕೂಡ ಇದೆ. ಓಕೆ, ನಾವೇನ್ ಮಾಡ್ತೀವಿ, ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ 23,400 ಹತ್ರ ಹತ್ರ ಅಥವಾ ಒಂದು 50-60 ಪಾಯಿಂಟ್ ಗ್ಯಾಪ್ ಅಪ್ ಕೂಡ ಆದ್ರೂ ಮಾರ್ಕೆಟ್ ನಲ್ಲಿ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರು ನಾವು ಟ್ರೇಡ್ ಮಾಡೋದಕ್ಕೆ ಈಸಿ ಇರೋದಿಲ್ಲ, because this trend line rejection has to break. Okay, ಈ ಟ್ರೆಂಡ್ ಲೈನ್ ರಿಜೆಕ್ಷನ್ ನೀವು ಡ್ರಾ ಮಾಡಿ ಇಟ್ಕೊಂಡಿರ್ತೀರಿ. ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ yes sir, we are ready to go for 23,700 ಕೂಡ ಓಕೆ. ಬಟ್ ಎಲ್ಲಿವರೆಗೂ ಅಂದ್ರೆ ಮಾರ್ಕೆಟ್ ಈ ಝೋನ್ ಅನ್ನ ದಾಟುವರೆಗೂ, ಅಲ್ಲಿವರೆಗೂ ನೀವು ಟ್ರೇಡ್ ಸೆಟಪ್ ಗಳನ್ನ ಕ್ರಿಯೇಟ್ ಮಾಡೋದು ಬಹಳ ಕಷ್ಟ ಇದೆ, because selling ಲೆವೆಲ್ಸ್ಗಳು ಇಲ್ಲಿ ಇವೆ. Okay, in case huge gap up ಆದ್ರೂ ಕೂಡ ಅರೌಂಡ್ 23,500 ಹತ್ರ ಹತ್ರ ಓಪನ್ ಆದ್ರೂ ಕೂಡ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದಪ್ಪ ಅಂದ್ರೆ, yes, market has to break this structure to higher low, then we will take a trade for 23,700 ಅಂತ ಥಿಂಕ್ ಮಾಡ್ತೀರಿ. That is easiest setup. Okay, ಇಲ್ಲ ಮಾರ್ಕೆಟ್ ಓಪನಿಂಗ್ 23,300, 23,350 open ಆಗಿದೆ. ಎಸ್ ಸರ್, ಅಗೇನ್ ಮಾರ್ಕೆಟ್ ಇದು ರೆಸಿಸ್ಟೆನ್ಸ್ ನ ಫೇಸ್ ಮಾಡ್ತಾ ಇರ್ತದೆ. ನಾವೇನ್ ಮಾಡೋಣ, ಇಲ್ಲಿ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದಾ? ಎಸ್, ಇನ್ ಕೇಸ್ ಸಿಕ್ಕರೆ ಅಥವಾ ಡಬಲ್ ಟಾಪ್ ಸಿಗ್ಬೋದು ಅನ್ನೋ ಚಾನ್ಸಸ್ ಇರ್ತದೆ, because market ಇಲ್ಲಿ ಮೇಲ್ಗಡೆ ಬಂದ ಮೇಲೆ ಸ್ವಲ್ಪ ವೀಕ್ನೆಸ್ ಕಾಣ್ತಾ ಇದೆ. ಸೊ ಮಾರ್ಕೆಟ್ ಇಲ್ಲಿ ಸ್ವಲ್ಪ ಡಿಪ್ ಆಗಿ ಹೈಯರ್ ಲೋ ಮಾಡ್ದ, ಸೊ ಓಕೆ, ಒಂದು ಡಬಲ್ ಟಾಪ್ ಕ್ರಿಯೇಟ್ ಮಾಡ್ದ, ನೆಕ್ ಬ್ರೇಕ್ ಆಗುವಾಗ ಟ್ರೇಡ್ ತಗೊಳ್ತೀರಿ. Easy setup. 23,300 break ಆಗುತ್ತೆ, then 23,200, 23,100, two targets are easy setup at this boundary. Okay, so ಈ ಬೌಂಡ್ರಿನಲ್ಲಿ ಇದು ಅಂಡ್ ಇದು ಈಸಿ ಇದೆ. So next in case market ನಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿದ್ದೆ ಅಂದ್ರೆ ತಿಳ್ಕೊಳ್ಳೋಣ 23,200 ಹತ್ರ ಹತ್ರ. ಯೂಶಲಿ ಮಾರ್ಕೆಟ್ ಏನಾಗ್ಬೋದು, ಈ ಝೋನ್ ಅಂಡ್ ಈ ಝೋನ್ ಮಧ್ಯದಲ್ಲಿ ನಿಮಗೆ ಅಪಚಿ ಆಗೋ ಚಾನ್ಸ್ ಇರುತ್ತೆ, ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ಗಳೇ ವರ್ಕ್ ಆಗುತ್ತೆ. ಸೊ ನೀವೇನ್ ಮಾಡ್ತೀರಿ, ಇನ್ ಕೇಸ್ ಮಾರ್ಕೆಟ್ ಇಲ್ಲಿವರೆಗೂ 23,100 ಲೆವೆಲ್ ಅಲ್ಲಿ ಬೈಯಿಂಗ್ ಅಪರ್ಚುನಿಟಿ ಸಿಗುವಾಗ ಟ್ರೇಡ್ ತಗೋತೀರಿ, ಇಲ್ಲಾಂದ್ರೆ ಇಲ್ಲಿ ಬಂದ್ರೆ ಟ್ರೇಡ್ ತಗೊಳ್ತೀರಿ, ಮಧ್ಯದಲ್ಲಿ ಟ್ರೇಡ್ ಮಾಡೋದನ್ನ ಅವಾಯ್ಡ್ ಮಾಡ್ತೀರಿ. That is the easiest way of thinking the trade setup. Okay, huge gap up discussion ಮಾಡಿದ್ವಿ, ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಬಟ್ ಬಿ ಕೇರ್ಫುಲ್, ಟ್ರೇಡ್ ಸೆಟಪ್ಗಳು ಡೈನಾಮಿಕ್ಲಿ ಚೇಂಜ್ ಆಗುತ್ತೆ, because market is too much dynamic here. So 30 July 2024 expiry ಇದೆ.
ಮಂಗಳವಾರ ಮೇಜರ್ ಸಪೋರ್ಟ್ ಎಲ್ಲಿ ಪ್ಲೇ ಆಗ್ತಾ ಇದೆ? ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ 23,300 7 lakh and 23,300 puts ಅಲ್ಲಿ 5 ಲಕ್ಷ. ಯೂಶಲಿ 124, 108 ಕೂಡಿಸಿದ್ರೆ ಎಷ್ಟಾಗುತ್ತೆ? ಅರೌಂಡ್ 200 ಚಿಲ್ಲರೆ ಏನೋ ಬರುತ್ತೆ. ಓಕೆ, ಸೊ 250 ಪಾಯಿಂಟ್ಸ್ ಅಂತ ತಿಳ್ಕೋಣ, 230, 240 ಪಾಯಿಂಟ್ಸ್ ತಿಳ್ಕೋಣ. ಕೆಳಗಡೆ 200 ಪಾಯಿಂಟ್ಸ್, ಮೇಲೆಗಡೆ 200 ಪಾಯಿಂಟ್ಸ್. ಓಕೆ, ಹತ್ರ ಹತ್ರ ಅಥವಾ 100 ಪಾಯಿಂಟ್ ಮೇಲೆಗಡೆ ಕೆಳಗಡೆ ಒಳಗಡೆ ಕ್ಲೋಸ್ ಆದ್ರೆ ಮಾರ್ಕೆಟ್ ಸ್ಟ್ರಾಡಲ್ ಇಂದ ಈಸಿ ದುಡ್ಡು ಮಾಡ್ತಾ ಇದ್ದಾರೆ ಈ straddle traders. Okay, out of the money ಒಳಗಡೆ ಥಿಂಕ್ ಮಾಡಿದ್ರೆ 23,500 carries highest open interest, ಅಲ್ಲಿ 9 ಲಕ್ಷ ಇದೆ. ಅಂಡ್ ನಾವು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಲ್ಲ, ಆ ಲೆವೆಲ್ ರೆಸಿಸ್ಟೆನ್ಸ್ ಇಲ್ಲೇ ಇದೆ. So this is gonna be major resistance on the upper side. Okay, bottom ಅಲ್ಲಿ ಥಿಂಕ್ ಮಾಡಿದ್ರೆ 23,100. ಓಕೆ, ಮೇಜರ್ ಸಪೋರ್ಟ್ ಆಗಿ ಕಾಣ್ತಾ ಇತ್ತು, but psychologically market 10.96 lakh. Okay, ಏನಪ್ಪಾ ಅಂದ್ರೆ 23,000ಗೆ ಮೇಜರ್ ಸಪೋರ್ಟ್ ಅಂತ ಶೋಕಾಸ್ ಮಾಡ್ತಾ ಇದೆ. ಸೊ ವೆರಿ ಮಚ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಮ್ಗೆ ಎಲ್ಲಿ ಓಪನ್ ಆಗುತ್ತೆ ಅನ್ನೋದು ಬೇಸಿಸ್ ಮೇಲೆ. ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಓಪನ್ ಆದ್ರೆ ಈಸಿ ಇದೆ, that is easiest setup ಇದೆ. And in case market huge gap down ಆಗಿ ಈ ಝೋನ್ ಅಲ್ಲಿ ಸಿಗ್ತಾ ಇದ್ರೆ ಈಸಿ ಸೆಟಪ್ ಸಿಗುತ್ತೆ. ಬಟ್ ಇನ್ ಮಿಡಲ್ ಆದ್ರೆ ನೀವು ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ನೋಡ್ತೀರಿ. ಓಕೆ, ಏನೇನೇ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ ಒಳಗಡೆ, BANK NIFTY ಒಳಗಡೆ, ಎಕನಾಮಿಕ್ ಕ್ಯಾಲೆಂಡರ್ ಬಗ್ಗೆ. ಸೊ ನಾಳೆ ಡೇಟಾಗಳು ಬರ್ತಾ ಇವೆ. ಸೊ ಅದರ ಬೇಸಿಸ್ ಮೇಲೆ ಕೂಡ ನಾವು ಏನ್ ಮಾಡಬಹುದು, ಮಾರ್ಕೆಟ್ ನಲ್ಲಿ ಚೇಂಜ್ ಆಫ್ ಸ್ಟ್ರಕ್ಚರ್ಸ್ ಇದ್ರೆ ಅಪ್ಡೇಟ್ ಮಾಡ್ತಾ ಇರ್ತೀವಿ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ. ಸೊ ಎನಿ ಚೇಂಜಸ್ ಇದ್ರೆ ನಿಫ್ಟಿ, BANK NIFTY, ಫಿನ್ ನಿಫ್ಟಿ discussion ಮಾಡಿದ್ವಲ್ಲ, ಎನಿ ಚೇಂಜಸ್ ಇದ್ರು ಕೂಡ ನಾವೇನ್ ಮಾಡ್ತೀವಿ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಥವಾ Watsup ಚಾನಲ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಇನ್ ಕೇಸ್ ನಿಮಗೆ ಡೌಟ್ಸ್ ಇದ್ರೆ it's a free to ask any questions to us, like investing ಆಗಲಿ, ಟ್ರೇಡಿಂಗ್ ಆಗಲಿ, ಏನು ಸೈಕಾಲಜಿ ಬಗ್ಗೆ ಕೂಡ ನೀವು ಏನ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು Watsup ಅಲ್ಲಿ. ಇನ್ ಕೇಸ್ ಫೋನ್ ಕೂಡ ಮಾಡ್ಬೋದು sir. We can expect your phone call so that to clarify your doubt sir, without any kind of a cost. Okay, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ನೀವು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಮ್ಯಾಕ್ಸಿಮಮ್ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಪ್ರೋತ್ಸಾಹ ಕೊಡಿಸ್ತೀರಿ. Thank you, thank you very much.